ಕರ್ನಾಟಕ ನವಶಕ್ತಿ ತೋಟಗಾರಿಕಾ ಸಹಕಾರ ಸಂಘದ ವಾರ್ಷಿಕ ಸಭೆ. ಕರ್ನಾಟಕ ನವಶಕ್ತಿ ತೋಟಗಾರರ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಮಾರತಹಳ್ಳಿ ಸಮೀಪದ ಖಾಸಗಿ ಹೋಟೆಲ್ನಲ್ಲಿ ಏರ್ಪಡಿಸಲಾಗಿದ್ದು, ದೀಪ ಬೆಳಗಿಸಿ ಕಾರ್ಯಕ್ರಮವನ್ನ ಚಾಲನೆ ನೀಡಲಾಗಿದೆ. ಬಳಿಕ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಸಂಘದ ಅಧ್ಯಕ್ಷ ಹರೀಶ್ ಬಾಬು, ಖಾಸಗಿ ಬ್ಯಾಂಕುಗಳು ಮತ್ತು ಬೇರೆ ಕೋಆಪರೇಟಿವ್ ಬ್ಯಾಂಕ್ಗಳಿಗಿಂತ ಕರ್ನಾಟಕ ನವಶಕ್ತಿ ತೋಟಗಾರಿಕಾ ಸಹಕಾರ ಸಂಘ ಹೆಚ್ಚು ಲಾಭದಾಯಕವಾಗಿದೆ. ಇತರೆ ಸೊಸೈಟಿ ಮತ್ತು ಬ್ಯಾಂಕ್ಗಳಲ್ಲಿ ವಾರ್ಷಿಕ ಶೇಕಡಾ ಆರರಿಂದ ಏಳರಷ್ಟು ಲಾಭಾಂಶ ನೀಡಿದರೆ ಕೆಎನ್ಟಿಎಸ್ಎಸ್ ಬ್ಯಾಂಕ್ ಎಲ್ಲರಿಗಿಂತಲೂ ಅಧಿಕ ಶೇಕಡಾ ಹದಿನೈದರಷ್ಟು ಡಿವಿಡೆಂಟ್ ಕೊಡಲಾಗಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸದಸ್ಯತ್ವವನ್ನ ಪಡೆಯಬೇಕು. ಯಾವ ಸಮುದಾಯವಾದರೂ ಬೇಕಾದರೂ ಠೇವಣಿ ಆರಂಭಿಸಬಹುದು. ಆದ್ದರಿಂದ ಪೂರ್ವ ತಾಲೂಕಿನಲ್ಲಿ ಈ ಸಂಘ ಹೆಚ್ಚು ಅಭಿವೃದ್ಧಿ ಹೊಂದುತ್ತಿದ್ದು, ಇದರ ಸದುಪಯೋಗ ಪಡಿಸಿಕೊಳ್ಳಲು ಮನವಿ ಮಾಡಿದರು. ಇದೇ ವೇಳೆ ನೃತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಬೃಂದಾಶ್ರೀ ಸ್ಫೂರ್ತಿ ಹಾಗೂ ಗಣಿತ ಕ್ಷೇತ್ರದಲ್ಲಿ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ಸಾಧನೆಗೈದಿರುವ ರೋಹಿತ್ ರಾಜೇಶ್ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಎಂ ವೇಣುಗೋಪಾಲ್, ಉಪಾಧ್ಯಕ್ಷ ವೈ ಜಗನ್ನಾಥ್, ನಿರ್ದೇಶಕರಾದ ಕುಪ್ಪಿ ಮಂಜುನಾಥ್, ಸೋಮಶೇಖರ, ರಘುನಾಥ್, ಲೋಕೇಶ್, ಕೃಷ್ಣಮೂರ್ತಿ, ರಾಜೇಶ್ ಹಾಗೂ ಸಂಘದ ಎಲ್ಲ ನಿರ್ದೇಶಕರು ಉಪಸ್ಥಿತರಿದ್ದರು.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ನವಶಕ್ತಿ ತೋಟಗಾರರ ಸಹಕಾರ ಸಂಘ ನಿಯಮಿತದ ಸಾಮಾನ್ಯ ಸಭೆ ಈ ದಿನ ಇಲ್ಲಿ ಹಮ್ಮಿಕೊಳ್ಳಲಾಯ್ತು. ವಿಶೇಷ ಅಂತ ಹೇಳಿದ್ರೆ, ಅಧ್ಯಕ್ಷರು ಅದ್ರ ಬಗ್ಗೆ ಎಲ್ಲ ವಿವರಣೆ ಮಾಡಿ ತಿಳಿಸಿದ್ದಾರೆ. ಅನೇಕ ನ್ಯಾಷನಲೈಸ್ ಬ್ಯಾಂಕ್ಗಳು ಸಾವಿರಾರು ಕೋಟ್ಯಾಂತರ ರೂಪಾಯಿ ವರ್ಷಕ್ಕೆ ಆದಾಯ ಪಡ್ಕೊಂತ ಇದ್ದಾರೆ. ನನಗಿಲ್ಲಿ ಸಂತೋಷ ಆಗಿದ್ದು ಏನಂದ್ರೆ, ಇಲ್ಲಿನ ಸದಸ್ಯರ ವಿದ್ಯಾರ್ಥಿ ಅವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ S L C, P U C ಪದವಿ ಕ್ಷೇತ್ರದಲ್ಲಿ ಅಧಿಕ ಅಂಕಗಳನ್ನು ಪಡೆದಂತ ವಿದ್ಯಾರ್ಥಿ ವಿದ್ಯಾರ್ಥಿಯನ್ನ ವಿದ್ಯಾರ್ಥಿನಿಯರನ್ನ ಗೌರವಿಸಿ ಪ್ರತಿಭಾ ಪುರಸ್ಕಾರ ನೀಡಿರೋದು ನಿಜವಾಗ್ಲೂ ಇದು ಒಂದು ಎಲ್ಲಾ ಬ್ಯಾಂಕ್ಗಳಿಗೆ ಒಂದು ಸೂಚನೆ ಕೊಟ್ಟಂತಾಯ್ತು. ಅದೊಂದು ಸಂತೋಷ. ಅದಕ್ಕೆ ಹೆಚ್ಚಾಗಿ ಎಲ್ಲ ಸದಸ್ಯರು ಇದಕ್ಕೆಲ್ಲ ಪ್ರೋತ್ಸಾಹ ನೀಡ್ತಾರೆ ಅವರು. ಯಾಕಂದ್ರೆ ಅವ್ರು ಫಂಡ್ಸ್ ಹಾಕಿರೋದ್ರಿಂದಲೇ ನಾವು ನಿರ್ದೇಶಕರಾಗ್ಲಿ ಯಾರೇ ಆಗ್ಲಿ ಬ್ಯಾಂಕ್ ಮುಂದುವರಿಬೇಕಂತ ಹೇಳಿದ್ರೆ ಷೇರುದಾರರೇ ಮುಖ್ಯ. ಆ ಷೇರುದಾರರಿಗೆ ಹಾಗೂ ಅದನ್ನ ಭದ್ರವಾಗಿ ವ್ಯವಕ ವ್ಯವಸರಿಸ ವ್ಯವಹಾರ ನಿರ್ವಹಿಸುತ್ತಿರುವ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರಿಗೂ ನಾನು ಈ ಮೂಲಕ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಿದ್ದೇನೆ. ಜೈ ಜೈ ಹಿಂದ್, ಜೈ ಕರ್ನಾಟಕ.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಮಾನ್ಯ ಸಭೆ ಎ ಜಿ ಎಂ ನ ಈ ದಿನ ಉಡುಪಿ ಗಾರ್ಡನ್ ಹೋಟೆಲ್ ಅಲ್ಲಿ ಹಮ್ಮಿಕೊಂಡಿದ್ದೀವಿ.
ಈ ಒಂದು ಸಹಕಾರ ಸಂಘ ಕರ್ನಾಟಕ ನವಶಕ್ತಿ ತೋಟಗಾರ ಸಹಕಾರ ಸಂಘವು ಸ್ಥಾಪನೆಗೊಂಡು ಎರಡ್ ಸಾವಿರದ ಹದಿನೇಳರಲ್ಲಿ ಸ್ಥಾಪನೆಗೊಂಡು ಏಳನೇ ವರ್ಷದಲ್ಲಿ ಆ, ನಡ್ಸ್ಕೊಂತ ಬಂದಿದ್ದೀವಿ. ನಡ್ಸ್ಕೊಂತ ಬಂದಿದ್ದು ಎಲ್ಲಾ ಸದಸ್ಯರಿಗೂ ಇದುವರೆಗೂ ಕಳೆದ ಐದು ವರ್ಷಗಳಿಂದ ಶೇಕಡ ಹದಿನೈದು ಪರ್ಸೆಂಟ್ ಲಾಭಾಂಶವನ್ನು ಕೊಡ್ತಾ ಬಂದಿದ್ದೇವೆ. ನೀವು ಯಾವುದೇ ನ್ಯಾಷನಲೈಸ್ ಬ್ಯಾಂಕ್ಗೆ ಕಂಪೇರ್ ಮಾಡಿದ್ರೆ ನಮ್ಮ ಬ್ಯಾಂಕಲ್ಲಿ ಅತಿ ಹೆಚ್ಚು ಬಡ್ಡಿ ದರದಲ್ಲಿ ಲಾಭಾಂಶವನ್ನು ಕೊಡ್ತಾ ಇದ್ದೀವಿ. ಆ ಇದು ಎಫ್ ಡಿ ಆದ್ರೂ ಇಡ್ಲಿ ಅಥವಾ ಷೇರು ರೂಪದಲ್ಲಿ ಆದ್ರೂ ಇಡ್ಲಿ ಅಥವಾ ಎಸ್ ಬಿ ಅಕೌಂಟ್ ಖಾತೆಯಲ್ಲಿ ಇಟ್ರು ಬೇರೆ ಬ್ಯಾಂಕ್ಗಳಿಗೆ ಕಂಪೇರ್ ಮಾಡಿದ್ರೆ ಎಸ್ ಬಿ ಬ್ಯಾಂಕ್ ಇಂದ ನಾಲ್ಕು ಪರ್ಸೆಂಟ್, ಎಫ್ ಡಿಗಳಿಂದ ಎಂಟರಿಂದ ಒಂಬತ್ತು ಪರ್ಸೆಂಟ್ ಕೊಡ್ತಾ ಇದ್ದೀವಿ. ಬೇರೆ ಬ್ಯಾಂಕ್ಗಳಲ್ಲಿ ಬೇರೆ ಐದರಿಂದ ಆರು ಪರ್ಸೆಂಟ್ ಅಂದ್ರೆ ಹೆಚ್ಚು. ಆದ್ರೆ ನಾವು ನಮ್ಮ ಸಹಕಾರ ಬ್ಯಾಂಕ್ ಅಲ್ಲಿ ಶೇಕಡ ಎಂಟರಿಂದ ಒಂಬತ್ತು ಪರ್ಸೆಂಟ್ ಕೊಡ್ತಾ ಬಂದಿದ್ದೀವಿ. ಅದೇ ರೀತಿ ಡಿವಿಡೆಂಟ್ ಕಳೆದ ಐದು ವರ್ಷಗಳಿಂದ ಸತತವಾಗಿ ಯಾವುದೇ ಅದರಲ್ಲಿ ಕಡಿಮೆ ಮಾಡದೆ ನಾವು ಹದಿನೈದು ಪರ್ಸೆಂಟ್ ಡಿವಿಡೆಂಟ್ ನಮ್ಮ ಸದಸ್ಯರಿಗೆ ತಲುಪಲಿ ಅಂತ ಇದ್ ಮಾಡ್ಕೊಂಡು ಬಂದಿದ್ದೀವಿ. ಉತ್ತಮವಾಗಿ ಎಲ್ಲಾ ನಮ್ಮ ಸಹಕಾರ ಸಂಘದ ಸದಸ್ಯರು ನಮಗೆ ಸಾಥನ್ನು ಕೊಡ್ತಾ ಇದ್ದಾರೆ. ಆಡಳಿತ ಮಂಡಳಿಯ ನಿರ್ದೇಶಕರು ಇದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಅದರಂತೆ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಗಿಡ ಎರಡ್ ಸಾವಿರದ ಹದಿನೇಳರಲ್ಲಿ ನೆಟ್ಟಿದ್ವಿ, ಈಗ ಮರವಾಗಿ ಬೆಳೆದಿದೆ, ಹಣ್ಣು ಬಿಟ್ಟಿದೆ. ಆ ಹಣ್ಣು ಫಲಾನುಭವಿಗಳು ನಮ್ಮ ಸದಸ್ಯರುಗಳಾಗಿರ್ತಾರೆ. ಇನ್ನು ಮುಂದೆನೂ ನೀವು ಇದೇ ರೀತಿ ನಮ್ಮ ಸಹಕಾರ ಸಂಘದಲ್ಲಿ ಷೇರುಗಳನ್ನು ಪಡೆದು ನಮ್ಮ ಕರ್ನಾಟಕ ನವಶಕ್ತಿಯ ಅಭಿವೃದ್ಧಿಗೆ ತಾವೆಲ್ಲರೂ ಸಹಕರಿಸಬೇಕೆಂದು ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಂತಾ ಇದ್ದೀನಿ.